ಶ್ರೀನಿವಾಸ ಹಾರೋಬೈಲು, ಬಂಡಿಗಡಿ ಗ್ರಾಮ, ಕೊಪ್ಪ ತಾಲೂಕಿನ. ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ನನಗೆ ಯಾವುದೇ ಲಿಖಿತ ನೋಟಿಸ್ ಕೊಡದಿದ್ದೆ ಆರ್ ಐ ಅವರು ಬಂದು ನನ್ನ ಮನೆ ಹತ್ತಿರ ಬಂದು ನೆಟ್ಟಿರ್ತಕ್ಕಂಥ ಅಡಿಕೆ ಗಿಡಗಳನ್ನ, ಆಮೇಲೆ ನನ್ನ ಮನೆ ಬೇಲಿ, ಆಮೇಲೆ ಅಳವಡಿಸ್ತಕ್ಕಂಥ ಕಬ್ಬಿಣದ ಗೇಟನ್ನು ಹತ್ತು ವರ್ಷದ ಹಿಂದೆಯಿಂದ ಅಳವಡಿಸ್ತಕ್ಕಂಥ ಕಬ್ಬಿಣದ ಗೇಟ್ಗಳನ್ನ ಕಿತ್ಕೊಂಡು ಹೋಗಿದ್ದಾರೆ. ನನ್ನ ಮನೆಗೆ ಯಾವುದೇ ಭದ್ರತೆ ಇಲ್ಲ. ನೆಟ್ಟಿನ ಒಳಗಡೆ ಇರ್ತಕ್ಕಂಥ ಗಿಡಗಳಿಗೆ ಹಾಗೂ ಮನೆಗೆ ಯಾವುದೇ ರಕ್ಷಣೆ ಇಲ್ಲ. ಇವರು ದಬ್ಬಾಳಿಕೆ ಮಾಡ್ದಂಗೆ ಮಾಡಿ ಅಧಿಕ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನ ಉಪಯೋಗಿಸ್ಕೊಂಡು ಬಂಡಿಗಡಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಅನ್ನಪೂರ್ಣರವರ ಅಣತಿಯಂತೆ ಇವರು ಕೆಲಸ ಮಾಡ್ತಿದ್ದಾರೆ. ಹಾಗೆ ಇವರು ಯಾವ ಥರ ಅನ್ನಪೂರ್ಣರವ್ರು ಹೇಳ್ತಾರೆ ಅದೇ ಥರ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳನ್ನ ಬಳಸ್ಕೊಂಡು ನನ್ನ ಮನೆ ಹತ್ರ, ನಂದು ಮನೆ ಇರತಕ್ಕಂಥದ್ದು ಸುಮಾರು ನೂರಾರು ವರ್ಷ, ನೂರೈವತ್ತು ಇನ್ನೂರು ವರ್ಷ ಇರ್ಬೋದು. ಆ ಜಾಗದಲ್ಲಿ ನನ್ನ ಅಜ್ಜ ಅಪ್ಪ ಎಲ್ಲ ಇರ್ತಕ್ಕಂಥ ಮನೆ. ನನಗೆ ಈಗ ಐವತ್ತು ವರ್ಷ ವಯಸ್ಸು. ಇವರು ಏಕಾಏಕಿ ಬಂದು ನಕಾಶೆ ಇಲ್ಲದೆ ಇರ್ತಕ್ಕಂಥ ರೋಡು, ನನ್ನ ಮನೆಗೆ ನಕಾಶೆಯಲ್ಲಿ ರೋಡಿಲ್ಲ, ಒಂದು ಆಟೋ ಬರೋ ಪರಿಸ್ಥಿತಿ ಇಲ್ಲ ನನ್ನ ಮನೆಗೆ. ಅಂತಹ ಜಾಗದಲ್ಲಿ ಮಹೇಶನ ಮನೆಗೆ ಅವನ ಜಮೀನಿಗೆ ಪಿ ಡಬ್ಲ್ಯೂ ರಸ್ತೆಯಿಂದ, ನಾನು ಈ ಮಾತನ್ನು ಹತ್ತು ಸರಿ ಹೇಳಿದ್ದೀನಿ, ಪಿ ಡಬ್ಲ್ಯೂ ರಸ್ತೆಯಿಂದ ಹತ್ತು ಅಡಿ ಅಂತರದಲ್ಲಿ ಅವನ ಜಮೀನಿಗೆ ರಸ್ತೆ ಇದೆ. ರಸ್ತೆಗೆ ಜಮೀನಿಗೆ ಗೇಟ್ ಅಳವಡಿಸಿ ಬೀಗ ಹಾಕ್ಯಾನೆ. ಸಾರ್ವಜನಿಕರಿಗೆ ಯಾರಿಗೂ ಸಹ ಅಲ್ಲಿ ಓಡಾಡಲಿಕ್ಕೆ ಬಿಡ್ತಾ ಇಲ್ಲ. ಅದ್ರ ಬಗ್ಗೆ ನಮ್ಮದು ಆಕ್ಷೇಪಣೆ ಇಲ್ಲ. ಆದರೂ ಆ ಗೇಟಿಂದ ಜಮೀನಿಗೆ ಹೆಚ್ಚು ಕಡಿಮೆ ಒಂದು ಇನ್ನೂರು ಮೀಟರ್ ಅಂತರದಲ್ಲಿ ಅವರ ಮನೆ ಇದೆ. ಇವನು ಎಂಟು ಕಿಲೋಮೀಟರ್ ಸುತ್ತಾಕಿ ಬಂದು ನನ್ನ ಮನೆ ಅಂಗಳದಲ್ಲಿ ಬರುವ ಔಚಿತ್ಯ ಏನಿದೆ? ಇದು ಸಾರ್ವಜನಿಕರಿಗೆ ಮತ್ತು ಅಧಿಕಾರಿಗಳಿಗೆ ಮನದಟ್ಟಾಗಬೇಕು. ನನ್ನ ಮನೆ ಅಂಗಳದ ಮುಂದ್ಗಡೆ ಜಾಗದಲ್ಲಿ ಸರ್ಕಾರಿ ಜಾಗ ಇದ್ದಾಗ್ಯೂ ಸಹ ಇವರು ನನ್ನ ಮನೆ ಬೇಲಿನೇ ಕಡಿದು, ನನ್ನ ಮನೆ ಅಡಿಕೆ ಗಿಡನೇ ಕಡಿದು ಮಾಡುವಂಥ ಔಚಿತ್ಯ ಏನಿದೆ? ನಾನು ಈಡಿಗ, ನಾನು ಈ ವಿಚಾರನ ಯಾವತ್ತೂ ಪ್ರಸ್ತಾಪ ಮಾಡಿಲ್ಲ. ನನ್ನ ನಾನು ಈಡಿಗ ಸಮುದಾಯದವನು. ನನ್ನ ಮನೆ ಇರ್ತಕ್ಕಂಥದ್ದು ಒಂದೇ ಮನೆ. ಇವರು ನನ್ನ ಟಾರ್ಗೆಟ್ ಮಾಡಿ ನನ್ನ ಜಮೀನು ನನ್ನ ಜಮೀನು ಇರ್ತಕ್ಕಂಥದ್ದೆಲ್ಲ ಹತ್ತು ಹದಿನೈದು ನಂಬರ್ಗಳನ್ನು ದಾಟಿ ಹೋಗ್ಬೇಕು ನಾನು. ಇವನು ಎಲ್ಲ ಕಡೆ ನಮಗೆ ಬೇರೆಯವ್ರ ಮುಖಾಂತರ ಅಟ್ಯಾಕ್ ಮಾಡಿಸಿ ಅವನು ಹೋಗಬಾರ್ದು, ಏನೇ ಮಾಡಿದ್ರು ಅವನು ಒಕ್ಕಲೆಬ್ಸ್ಬೇಕಂತ ಇವನ ಉದ್ದೇಶ. ಯಾವ ಇವನು ಪದೇ ಪದೇ ಹೇಳ್ತಾನೆ, ನಾವು ಜಾತಿಯ ಸಂಘಟನೆ ಮಾಡಬೇಕು, ಶ್ರೀನಿವಾಸನ ಏನಾರು ಮಾಡಿ ಇಲ್ಲಿಂದ ಒಕ್ಕಲೆಬ್ಸ್ಬೇಕು ಅನ್ನೋ ಉದ್ದೇಶದಿಂದ ಇವನು ಈ ಥರ ಮಾಡ್ತಿದ್ದಾನೆ. ಗ್ರಾಮ ಪಂಚಾಯತಿಯ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಗ್ರಾಮ ಪಂಚಾಯತಿಯಲ್ಲಿ ಸುಳ್ಳು ನಿರ್ಣಯ ಮಾಡಿ ಇವನು ನನ್ನ ಮೇಲೆ ಒಂದು ನಿರ್ಣಯ ಮಾಡಿ ಅದರಲ್ಲಿ ನನ್ನ ಯಾವುದೇ ಇದಿರೋದಿಲ್ಲ. ಯಾವುದೇ ಗ್ರಾಮ ಪಂಚಾಯತಿ ಅಧಿಕಾರ ಇಲ್ಲದಿದ್ದರೂ ಸಹ ಇವನು ಸಾರ್ವಜನಿಕ ರಸ್ತೆ ಅಂತೇಳಿ ಆರ್ ಐ ಅವರು ನನ್ನ ಮನೆ ಅಂಗಳದಲ್ಲಿ ಸಾರ್ವಜನಿಕರು ತಿರುಗಾಡ್ತಾ ಇದ್ದರು, ರಸ್ತೆ ಇದೆ ಅಂತೇಳಿ ಸುಳ್ಳು ರಿಪೋರ್ಟ್ ಹಾಕಿದ್ದಾರೆ. ನನಗೆ ರಕ್ಷಣೆ ಇಲ್ಲ ಆಗಿದೆ, ಆಯಿತಾ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ನಾನು ಈ ವಿಚಾರವನ್ನು ಶಾಸಕರ ಗಮನಕ್ಕೆ ಸಹ ತಂದೀನಿ. ಶಾಸಕರು ತಹಶೀಲ್ದಾರವರಿಗೆ ಮಾನ್ಯ ಶಾ ತಹಶೀಲ್ದಾರರಿಗೆ ನಿರ್ದೇಶನ ಕೊಟ್ಟಾರೆ, ಈ ವಿಚಾರವನ್ನು ನೀವು ಇದಾಗಬೇಡಿ ಅಂತ ಹೇಳಿದಾಗ್ಯೂ ಸಹ ಆರ್ ಐ ಅವರು ನನಗೆ ನಾನು ಫೋನ್ ಮಾಡಿ ಕೇಳಿದಾಗ ಈ ವಿಚಾರವನ್ನು ಶ್ರೀನಿವಾಸರೇ, ನಾನು ಈ ವಿಚಾರವನ್ನು ಕೈ ಬಿಟ್ಟಿದ್ದೀನಿ, ನೀವೇ ಕೂತು ಬಗೆಹರಿಸ್ಕೊಳ್ಳಿ ಅಂತ ಹೇಳಿದೆ ಹೇಳಿ ನನಗೆ ಯಾವುದೇ ಮಾಹಿತಿ ಕೊಡ್ದೇನೆ ಇವರು ಏಕಾಏಕಿ ಬಂದು ದರೋಡೆ ರೀತಿಯಲ್ಲಿ ಬಂದು ನನ್ನ ಮನೆ ಇದನ್ನು ನನಗೆ ಮಾನಸಿಕವಾಗಿ ನನ್ನ ಕುಟುಂಬಕ್ಕೆ ಹಿಂಸೆ ಕೊಟ್ಟು ಇವರು ಇವತ್ತು ಬಿಡೋದು, ನಾಲ್ಕು ದಿವಸ ಬರೋದು, ಮತ್ತೆ ನೋಟಿಸ್ ಕೊಡೋದು, ಆಮೇಲೆ ಫೋನ್ ಮಾಡೋದು, ಇವತ್ತು ಬರ್ತೀವಿ ಗೇಟ್ ಕೇಳ್ತೀವಿ, ನಾಳೆ ಬರ್ತೀವಿ ಅಂತೇಳಿ ನಮಗೆ ಭಾರಿ ಹಿಂಸೆ ಕೊಡ್ತಿದ್ದಾರೆ. ಅಡಿಕೆ ತೆಂಗಿನ ಮರದ ಅಡಿಗಡೆ, ನೂರಾರು ವರ್ಷ ಇರತಕ್ಕಂಥ ತೆಂಗಿನ ಮರದ ಅಡಿಗಡೆ ನನ್ನ ಮನೆ ಅಂಗಳದಲ್ಲಿ, ನಾನು ರೈತ, ಸಣ್ಣ ರೈತ ನಾನು, ಸ ತೆಂಗಿನ ಮರದ ಅಡಿಗಡೆ ನಾಲ್ಕು ಅಡಿಕೆ ಗಿಡಗಳು, ಹೂವಿನ ಗಿಡಗಳು, ಸಣ್ಣ ಪುಟ್ಟ ಬಾಳೆ ಈ ಥರ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಇವರು ಅನಧಿಕೃತವಾಗಿ ಇವನು ಸಾಗುವಳಿ ಮಾಡಿದ್ದಾನೆ ಅಂತ ಹೇಳಿ ಸುಳ್ಳು ದೂರನ್ನು ಕೊಟ್ಟು ನನ್ನ ಅಲ್ಲಿಂದ ಎತ್ತಂಗಡಿ ಮಾಡ್ಬೇಕಂತೇಳಿ ಅಧಿಕಾರಿಗಳು ಮತ್ತು ಈ ಮಹೇಶನ ಆರೋಪಿ ಮಹೇಶನ ಹೆಂಡತಿ ಅನ್ನಪೂರ್ಣ ನಮಗೆ ಕಿರುಕುಳ ಕೊಟ್ಟು, ಮಾನಸಿಕವಾಗಿ ಇದರ ಕಿರುಕುಳ ಕೊಟ್ಟು ನನ್ನ ಮನೆ ಬೇ ಗೇ ಬೇಲಿನ ಮನೆ ಕಿತ್ಕೊಂಡು ಹೋಗಿದ್ದಾರೆ. ನನ್ನ ಮನೆಗೆ ರಕ್ಷಣೆ ಇಲ್ಲಾಗಿದೆ. ಇವರು ರಾತ್ರಿ ಹಗಲು ಕತ್ತಿ ಹಿಡ್ಕೊಂಡು ಓಡಾಡೋದು ಮನೆಯಲ್ಲಿ. ಹಾಗಾಗಿ ನನ್ನ ಹೆಂಡತಿ ಏನಾಗಿದೆ ಭಾರಿ ಭಯಭೀತ ಆಗಿದ್ದಾರೆ. ಈ ಮನೆಯಿಂದ ಹೊರಗೆ ಬರುವ ಪರಿಸ್ಥಿತಿ ಇಲ್ಲ. ನನಗೂ ಈ ಚಿಕ್ಕ ಪುಟ್ಟ ಎರಡು ಮಕ್ಕಳಿದ್ದಾರೆ, ಒಬ್ಬಳು ಹೆಣ್ಣು ಒಬ್ಬ ಗಂಡು, ಆಯಿತಾ. ನನಗೆ ರಕ್ಷಣೆ ಬೇಕು. ನಾನು ಈ ಮೂಲಕ ಕೇಳ್ಕೊಳ್ತೀನಿ ಏನಂತೇಳಿದ್ರೆ, ನಾನು ನೀವು ಯಾವುದೇ ಜಾತಿ ರಾಜಕಾರಣ ಮಾಡ್ದೈತಿ ನನಗೆ ರಕ್ಷಣೆ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಾಧಿಕಾರಿಗಳಿಗೂ ಮತ್ತು ಇವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಶಾಸಕರಿಗೂ ಸಹ ಈ ಮೂಲಕ ನಾನು ಪದೇ ಪದೇ ವಿನಂತಿ ಮಾಡ್ಕೊಳ್ತೀನಿ, ನನಗೆ ರಕ್ಷಣೆ ಕೊಡಿ, ನನ್ನ ನ್ಯಾಯ ಒದಗಿಸ್ಕೊಡಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.